ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಕರ್ನಾಟಕ ರಾಜ್ಯ ನಜಾ ಪಿಂಜಾರ್ ಸಂಘ ವತಿಯಿಂದ ತಾಲೂಕು ಘಟಕ ವಿಜಯಪುರ. ಇವತ್ತಿನ ದಿವಸ
इधर आओ सर, इधर आओ जी.
ವಿಷಯ ನದಾ ಪಿಂಜಾರ್ ಸಮಾಜ ಜಾತಿ ಪರವೊಂದು ಜಾತಿ ಪರ ರದ್ದುಪಡಿಸುತ್ತಿರುವ ಖಂಡಿಸಿ ಇವತ್ತು ಸಾಂಕೇತಿಕ ಧರಣಿ ನಡೆಸಿ ಮನವಿ ಸಲ್ಲಿಸಲಾಗಿದೆ.
आओ पटनी इधर.
ಸರ್ಕಾರ ಮತ್ತು ಇವತ್ತಿನ ದಿವಸ ಯಾಕೆ ಇವತ್ತು ಒಂದು ಧರಣಿ ಮಾಡ್ಬೇಕಂದ್ರೆ, ನಮ್ಮ ನದಾಫ್ ಸಮಾಜ ಅವ್ರಿಗೆ ಪಿಂಜಾರ ಜಾತಿ ಸರ್ಟಿಫಿಕೇಟ್ ಕೊಡ್ಲಾಗ್ತಿಲ್ಲ. ಪಿಂಜಾರ್ ಸಹಿತ ಇತ್ತಂದ್ರೆ ಮತ್ತು ಜಾತಿ ಬೇರೆ ಒಂದು ಸರ್ ನಮ್ಮ ಅಡ್ಡೆ ಸರ್ ಇದ್ರು ನಮ್ಮ ಸಮಾಜದ ಲೆಟ್ರನ್ ಕೊಟ್ಟರೆ ಅದಕ್ಕೆ ಯಾವುದೇ ದಾಖಲಾತಿ ಒಂದು ಸ್ಥಾನಿಕ ಚೌಕಾಶಿ ಮಾಡಲಾರ್ದೆ ರದ್ದುಪಡಿಸಿದ್ದಾರೆ. ಇದೇ ಸಲಾಗ ನಮ್ಮ ಮಕ್ಕಳಿಗೆ ಭಾಳ ಅನ್ಯಾಯ ಆಗ್ಲತ್ತೈತಿ. ಶಿಕ್ಷಣ ಸಲಾಗ ಮತ್ತು ಸಾಲ ಸಲಾಗ ಮತ್ತು ನಿರೋಧ ಸಲಾಗ ಮತ್ತು ಏನಿದು ನೌಕರಿ ಸಲಾಗ ರೀ. ಇಷ್ಟಾದ್ರೆ ನಾವು ಭಾಳ ದಿವಸದಿಂದ ಒಂದು ಭಾಳ ತ್ರಾಸು ಮಾಡ್ಲತ್ತೈತಿ ನಮ್ಮ ಮಕ್ಕಳ ಸರ್ಟಿಫಿಕೇಟ್ ಸಿಗ್ಲಾರ್ದೆ. ಯಾವುದೇ ಸೌಲಭ್ಯ ಸರ್ಕಾರ ಸೌಲಭ್ಯ ಸಿಗ್ಲಾಗ್ತಿಲ್ಲ ರೀ. ಯಾಕಂದ್ರೆ ಯಾವುದಕ್ಕೆ ನಮ್ಮ ಈ ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಈ ಧರಣಿ ಮಾಡ್ಬೇಕಂದ್ರೆ हमें ज़रा हिंदी बात कर लेता हूँ सर. ये जो नदाफ समाज के बारे में हमें जहाँ भी जा रहे हैं तहसील ऑफिस में नदाफ समाज सर्टिफिकेट मांगने का तो रद्द कर रहे हैं उन्होंने. क्या भी हमारे बच्चों के लिए जो स्कूल के बारे में एडमिशन करने का है तो भी तुम्हारे अब्बा का दाखला लगाओ, वंशावली लगाओ, ऐसा बोल के हमारे को बहुत से क्या कर रहे हैं, रद्द कर रहे हैं सर्टिफिकेट. उसकी वजह से हमारे जो सरकार जो दी हमको एक सौलभ्य दी कटकेरी वन, तो प्रवन से हमारी जो इतना बड़ी सहूलत थी तो हमारे शिक्षण के और नौकरी के बारे में हर चीज़ से एक सहूलत मिल सकती है. तो ये जो चंद लोग हमारे तहसीलदार में जो ग्राम लेखाधिकारी हैं जो भी हैं, तो उन्होंने गए तो हमारे सरकार का आदेश भी नहीं समझ रहे उन्होंने, क्या भी नहीं, पूरा रद्द ही कर ले रहे हैं. तो हमारे नदाफ गए तो समझ रहे नहीं, जितनी भी मनवी कर रहे हैं तो हमारे समाज लोग को इतनी बड़ी प्रॉब्लम्स हो रही है. ये सर्टिफिकेट नहीं मिलने से बहुत से हमारे बच्चों को एक प्रॉब्लम्स है.
ये खाली बीजापुर में होता से क्या पूरा ऑल ओवर कर्नाटक में समझ है?
पूरा जिला में हो रहा सर ये बीजापुर में ಎಲ್ಲ ತಾಲೂ ಎಲ್ಲ ಜಿಲ್ಲಾದವ್ರಿಗೆ ಸರ್.
ಅಂದ್ರೆ ಅಂದ್ರೆ ಇಲ್ಲ ಆಲ್ ಇದು ಇಲ್ಲ ಕರ್ನಾಟಕದ ಇದು ಬೇರೆ ಜಿಲ್ಲೆ ಒಳಗೆ ಇರೋ ಸಮಸ್ಯೆ ಇಲ್ಲ,
ಸಮಸ್ಯೆ ಇಲ್ಲ ಸರ್, ಎಲ್ಲ ಕಡೆ ಕೊಳತ್ತ ಸರ್.
ಆದ್ರೆ ಬಿಜಾಪುರದಲ್ಲಿ ಅಷ್ಟೇ ಸಮಸ್ಯೆ ಆಗ್ಲತ್ತದ ನಿಮಗೆ.
ಬೇರೆ ಹಾಂ ಬಿಜಾಪುರ ಇಷ್ಟೇ ಸಮಸ್ಯೆ ಆಗ್ಲತ್ತ ಸರ್. ಈ ಬಬಲೇಶ್ವರ ಅಣ್ಣ ಸರ್, ಬಬಲೇಶ್ವರ ಅಂತ ಭಾಳ ಪ್ರಾಬ್ಲಮ್ ಬಂದ ಸರ್.
ಹಾಂ, ಇದು ಇಲ್ರಿ, ಇಲ್ಲಿ ತಹಸೀಲ್ದಾರ್ ನೀವು ಕೇಳಿದ್ರಿ ಏನು ಹೇಳ್ತಾರೆ ಅದ್ರ ಬಗ್ಗೆ ಅವರು?
ಏನು ಸರ್, ನೀವು ತಂದೆ ದಾಖಲಾ ಕೊಡ್ರಿ, ಮತ್ತು ವಂಶಾವಳಿ ತೊಗೊಂಡು ಬರ್ರಿ, ಅದಾಗ ನೀವು ಸರ್ಟಿಫಿಕೇಟ್ದಾಗ ನೀವು ಪಿಂಜಾರಿ ಇರ್ಬೇಕಾ
ಎಲ್ಲ ನೀವು ಅವ್ರಿಗೆ ಪ್ರಶ್ನೆ ಮಾಡಿಲ್ಲ, ಇದು ಅದು ಬೇರೆ ಜಿಲ್ಲೆ ಒಳಗೆಲ್ಲ ಈ ರೀತಿ ಕೊಡತ್ತಾರ ಮತ್ತು ಇಲ್ಲಿ ಯಾಕೆ ತೊಂದರೆ ಕೊಡತ್ತಾರ?
ಕೊಡದಾರ ನಮಗಿಲ್ಲ, ನಮ್ಮ ದಾಖಲಾ ಬೇಕಿಲ್ಲಿ. ಮತ್ತು ಏನಾದ್ರು ಸರ್ವೆ ಮಾಡತ್ತೆ, ಮತ್ತು ಸ್ಥಾನಿಕ ಚೌಕಾಶಿ ಮಾಡತ್ತಿಲ್ಲ ಸರ್. ಇದಾಸ್ರೆ ನಮಗೆ ಭಾಳ ಈ ವರ್ಣನೆ ಮಾಡತ್ತಾರ. ಈ ಆದಷ್ಟು ನಾವು ಒಂದು ಮನೆ ಕಟ್ಟಿದ ಸಮಾಜ ವತಿಯಿಂದ ಮುಂದಿನ ದಿವಸ ಇವೆಲ್ಲ ಸರಳ ರೀತಿಯಿಂದ ಕೊಟ್ಟಂದ್ರೆ ನಾವು ಇಲ್ಲಿ ಕೊಡ್ಲಿಕ್ಕಂದ್ರೆ ಮುಂದಿನ ದಿವಸ ನಾವು ಒಂದು ಎಲ್ಲ ಪೂರಾ ಬಿಜಾಪುರದಾಗ ಒಂದು ಜಿಲ್ಲೆ ಧರಣಿ ಮಾಡ್ತೇವೆ ಅಂತ ಇದೊಂದು ಮಾಡ್ತೇವೆ ಸರ್.
ಹೆಸರು
ತಾಲೂಕು ಅಧ್ಯಕ್ಷ ಅಯ್ಯೂಬ್ ಖಾನ್ ನದಾಫ್.
ರಿಜಿಸ್ಟರ್ ಆಗಿ ಕಳೆದ 30 ವರ್ಷಗಳಿಂದ ಅಸ್ತಿತ್ವದಲ್ಲಿದ್ದು, ನಾವು ಈ ತಾಲೂಕದಿಂದ, ಜಿಲ್ಲೆಯಿಂದ ಹಾಗೂ ರಾಜ್ಯದ ಮುಖಾಂತರ ನಾವೆಲ್ಲವೂ ನಮ್ಮ ಸಮಾಜದ ಏಳಿಗೆಗಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದು, ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕೆಟಗೇರಿ 1ದಲ್ಲಿ ಮಕ್ಕಳಿಗೆ ಒಂದು ಸೌಲಭ್ಯ ಸಿಗಬೇಕಂತೇಳಿ ಅವರು ಅರ್ಜಿ ಕೊಟ್ಟರೆ, ಇಲ್ಲಿ ನಮ್ಮ ತಹಶೀಲ್ದಾರ್ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ಅವ್ರೇನಲ್ಲ, ನಿಮ್ಮ ತಂದೆ LC ಒಳಗೆ ಪಿಂಜಾರ್ ಅಂಥೇಳಿ ಜಾತಿ ಇದ್ರೆ ನಾವು ಅಷ್ಟೇ ಕೊಡ್ತೇವೆ ನಿಮ್ಮ ಕೆಟಗೇರಿಯನ್ನ, ಇಲ್ಲ ಅಂದ್ರೆ ನಮಗೆ ಕೊಡೋಕ್ಕಾಗಂಗಿಲ್ಲ ಅಂಥೇಳಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕು ಅಧ್ಯಕ್ಷರು ಹೇಳ್ದಂಗೆ. ಈಗ ಅದರ ಕುರಿತು ಸರ್ಕಾರದ ಆದೇಶಗಳು ಸಾಕಷ್ಟು ಇದ್ದರೂ ಕೂಡ 93ರಿಂದ ಒಂದು 10-12 ಆದೇಶಗಳು ಅದಾವೆ. DC ಅವರಿಗೆ ಕಳಿಸ್ಯಾರ ರಾಜ್ಯ ಸರ್ಕಾರದಿಂದ, ಆಗ ಸಂಬಂಧಪಟ್ಟ ತಹಶೀಲ್ದಾರ್ ಎಲ್ಲರಿಗೂ ಆದೇಶ ಇದ್ದರೂ ಕೂಡ ನಮ್ಮ ಸಮಾಜಕ್ಕೆ ಇದೊಂದು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ನಾವು ಏನದ ತಾಲೂಕಾ ಸಂಘದಿಂದ ಅವರು ನಮ್ಮ ಸಂಘದ ಅಜೀವ ಸದಸ್ಯರು ಅಂಥೇಳಿ ಅವ್ರಿಗೆ ನಾವು ತಾಲೂಕು ಅಧ್ಯಕ್ಷರು, ಸೆಕ್ರೆಟ್ರಿ ಅವರೆಲ್ಲ ಒಂದು ಮಾನ್ಯತೆ ಪ್ರಮಾಣ ಪತ್ರ ಕೊಡ್ತಾರೆ ನಮ್ಮ ಸಮಾಜಕ್ಕೆ ಸೇರಿದವರು ಅಂತೇಳಿ. ಆ ಸರ್ಟಿಫಿಕೇಟ್ ಇಟ್ಕೊಂಡು ತಹಶೀಲ್ದಾರ್ ಅವರು ಒಂದು ಇದು ಆದೇಶ ಕೊಡಬೇಕು. ಯಾರಿಗೆ ಅಂದರೆ ಈ ತಲಾಟಿಗಳಿಗೆ, ಸರ್ಕಲ್ರಿಗೆ ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಒಂದು ಪಂಚನಾಮ ಮಾಡಿರಿ, ಅವ್ರು ನಮ್ಮ ಸಮಾಜದವ್ರು ಹೌದು ಅಲ್ಲೋ ಅನ್ನೋದು ಒಂದು ವೆರಿಫೈ ಮಾಡಿರಿ. ಇರಲಿಲ್ಲ ಅಂದ್ರೆ ನಮ್ಮ ಏನೋ ನಾವು ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಅವ್ರು ಕೊಟ್ಟವ್ರಿಗೆ ನೀವು ಕೇಳ್ರಿ, ನಾವೇನಾದ್ರು ಅದಕ್ಕೆ ಉತ್ತರ ಕೊಡೋಕ್ಕೂ ತಯಾರದು. ನಾವು ನಮ್ಮ ಸಮಾಜದವ್ರಿಗೆ ಬಿಟ್ಟು ಬೇರೆಯವ್ರಿಗೆ ಅಂತೂ ಕೊಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಅವ್ರಿಗೆ ಮೊದಲು ಅಜೀವ ಸದಸ್ಯತ್ವ ಮಾಡ್ಕೋತೇವೆ ನಮ್ಮ ಸಂಘದ್ದು, ಮಾಡ್ಕೊಂಡೇ ಅವ್ರಿಗೆ ಪ್ರಮಾಣ ಪತ್ರ ಕೊಟ್ಟಿರ್ತೇವೆ ನಾವು. ಅದಕ್ಕೆ ನೀವು ತಂದಿದ್ದು ತೊಗೊಂಡ್ಬರ್ರಿ ಅಂತಂದ್ರೆ 40 ವರ್ಷ 50 ವರ್ಷ ಹಿಂದಿದ್ದ ಅವರು ಈಗ ಜನನ ಆಗಿರ್ತದೆ, ಅವರು LC ಒಳಗೆ ಎಲ್ಲಿ ಕೊಟ್ಟಿರ್ತಾರೆ, ಮುಸಲ್ಮಾನ್ ಅಂತ ಇರ್ತದೆ. ಅದಕ್ಕೆ ಮಾನ್ಯ ನಾವು ಈ ಮನವಿ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ತಹಶೀಲ್ದಾರ್ ಅವರಿಗೂ DC ಅವರಿಗೂ ಈ ಮುಖಾಂತರ ಮನವಿ ಏನು ಮಾಡ್ತೇವೆ ಅಂದ್ರೆ, ನಮ್ಮ ಸಮಾಜದ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೊಂದು ಇದು ಸೌಲಭ್ಯ ಏನದ ಕೊಡಬೇಕು ಅಂಥೇಳಿ ನಮ್ಮ ಸಂಘದ ಪರವಾಗಿ ಎಲ್ಲನೂ ವಿನಂತಿ ಮಾಡ್ಕೋತೀವಿ.
ಹೆಸರು?
ಬಿಜಾಪುರ ಜಿಲ್ಲಾ ಅಧ್ಯಕ್ಷರು ಮುಬಾರಕ್ ನದಾಫ್ ವಕೀಲರು.
ನಮ್ಮದು ನದಾಫ ಪಿಂಜಾರ ಸಮುದಾಯ ಅಂದ್ರೆ ಭಾಳ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಂಥ ಸಮಾಜ. ಇದನ್ನು ಪರಿಗಣಿಸಿನೇ ಸರ್ಕಾರದವರು ಒಂದು ಸುತ್ತೋಲೆ ಮಾಡ್ಯಾರ. ನಮ್ಮ ಜನಾಂಗವನ್ನು ಕೆಟಗರಿ ಒಂದು ಪ್ರವರ್ಗ ಒಂದ್ರೊಳಗೆ ಶಾಮೀಲ್ ಮಾಡ್ಯಾರ ನಮಗೆ. ಆದ್ರೆ ಸರ್ಕಾರ ಸವಲತ್ತು ಕೊಟ್ರು ಸಹಿತ ಈ ತಹಶೀಲ್ದಾರ್ ಕಚೇರಿಯವರು, ಎಸ್ಪೆಷಲಿ ಬಿಜಾಪುರ ಜಿಲ್ಲಾದವರೇ ನಮಗೆ ಈ ಸೌಲಭ್ಯದಿಂದ ವಂಚಿತರಾಗುವಂಗೆ ಮಾಡ್ಲಿಕತ್ತಾರ. ಆಮೇಲೆ ಏನೂ ಸ್ಥಾನಿಕ ಚೌಕಾಶಿ ಮಾಡಂಗಿಲ್ಲ, ಯಾವುದೂ ಕಾಗದ ಪತ್ರನ ಪರಿಶೀಲನೆ ಮಾಡಂಗಿಲ್ಲ, ಸುಮ್ಮನೆ ವಿನಾಕಾರಣ ರಿಜೆಕ್ಟ್ ಮಾಡ್ಲಿಕತ್ತಾರ. ಆ ಕಾರಣಕ್ಕೆ ನಾವು ಇವತ್ತು ಏನೈತಿ ಸಾಂಕೇತಿಕ ಧರಣಿ ಮಾಡಿದೀವಿ. ಮತ್ತು ಇದ್ರ ಮೇಲೆ ಅವರು ನಮಗೆ ಆಶ್ವಾಸನೆ ಕೊಟ್ಟು ಹೋಗ್ಯಾರ, ಈಗ ನಮ್ಮ ಮನವಿ ಸ್ವೀಕಾರ ಮಾಡಿ ಇನ್ಮೇಲೆ ಈ ರೀತಿ ದೋಷ ಆಗ್ಲಾರ್ದಂಗೆ ನೋಡ್ಕೋತೀವಿ ಅಂತ ಹೇಳ್ಯಾರ. ಕೊಟ್ಟರು ನಮ್ಗೆ ಸರ್ಕಾರ ಸುತ್ತೋಲೆ ಪ್ರಕಾರ ಪ್ರವರ್ಗ ಒಂದ್ರೊಳಗೆ ನಮ್ಮ ಮಕ್ಕಳಿಗೆಲ್ಲ ಪ್ರವರ್ಗ ಅಂದ್ರೆ ಪ್ರಮಾಣ ಪತ್ರ ಕೊಟ್ಟರು ಅಂದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಇಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀವಿ.
ಮೇಡಮ್, ಹೆಸರು ಹೇಳ್ರಿ.
ಮೀರಾ ನದಾಫ್ ವಕೀಲರು, ತಾಲೂಕು ಉಪಾಧ್ಯಕ್ಷ, ಬಿಜಾಪುರ ತಾಲೂಕು ಉಪಾಧ್ಯಕ್ಷ.
ಓಕೆ.
ಹಿಂದ ಒಂದು 1994ರಲ್ಲಿ ನಮ್ಮ ಜಾತಿಯನ್ನ ಪ್ರವರ್ಗ 1 ಪಿಂಜಾರ್ ಜಾತಿಗೆ ಸೇರ್ಪಡೆ ಮಾಡಿದ. ಅದಕ್ಕಿಂತ ಮುಂಚಿತವಾಗಿ ಅದು ಮುಸ್ಲಿಂ ಅಂತ ಕೇಸಿ ಕನ್ಸಿಡರ್ ಮಾಡ್ತಿದ್ದೆವು. ಹೀಗಾಗಿ LCಯಲ್ಲಿ, ಪೂರ್ವಜರ LCಯಲ್ಲಿ ಎಲ್ಲ ಮುಸ್ಲಿಂ ಅಂತ ದಾಖಲಾತಿ ಅದಾವು. ಆದರೆ ಇವ್ರು ಏನು ಕೇಳ್ತಾರೆ, ಈಗ ಪೂರ್ವಜರ ದಾಖಲಾತಿ ಅಂತ ಲಗತ್ಸ್ರಿ ಅಂತಾರೆ ಮಕ್ಕಳಿಗೆ ಇದು ಕೊಡ್ಬೇಕಾದ್ರೆ. ಪೂರ್ವಜ ದಾಖಲಾತಿಯಲ್ಲಿ ಮುಸ್ಲಿಂ ಅಂತ ಇರೋದ್ರಿಂದ ನಿಮಗೆ ಮುಸ್ಲಿಂ ಕೊಡ್ತೇವೆ, ಪಿಂಜಾರ್ ಕೊಡೋದಿಲ್ಲ ಅಂತ ಕೇಸಿ ನಿರಾಕರಿಸ್ತಾ ಇದ್ದಾರೆ. ಅದಕ್ಕೆ ಈಗ ನಾವೇನು ಹೇಳ್ತೇವೆ, ಸರ್ಕಾರ ಸುತ್ತೋಲೆ ಮಾಡಿದೆ ಸ್ಪಷ್ಟವಾಗಿ. ತಂದೆ ಶಾಲೆ ಕಲಿಯದಿದ್ದರು, ಶಾಲಾ ದಾಖಲಾತಿ ಇರದಿದ್ರು ಕೂಡ ಸ್ಥಳೀಯವಾಗಿ ಸ್ಥಾನಿಕ ಪಂಚನಾಮೆ ಮಾಡಿ ಆದರು ಅವ್ರ ಜಾತಿ ಅವರಿಗೆ ಏನದ ಪಿಂಜಾರ್ ನದಾಫ್ ಜಾತಿ ಕೊಡ್ರಿ ಅಂತ ಹೇಳಿದಾರೆ. ಆ ಸಮುದಾಯದಲ್ಲಿ ಪಿಂಜಾರ್, ನದಾಫ್, ರೂಗಿ, ಮುಳ್ಳಾಳ್, ಇನ್ನೂ ಹಲವಾರು ಅಡ್ಡ ಹೆಸರುಗಳು ಬರ್ತಾವ ಅವ್ರಿಗೆ. ಆ ಎಲ್ಲ ಹೆಸರುಗಳನ್ನು ಅಕಸ್ಮಾತ್ ಅನುಮಾನ ಬಂದ್ರೆ ಮಾತ್ರ ಇವ್ರಿಗೆ ಸ್ಥಳೀಯವಾಗಿ ಚೌಕಾಶಿ ಮಾಡಿ ಪಿಂಜಾರ್ ನದಾಫ್ ಪ್ರಮಾಣ ಪತ್ರ ಕೊಡ್ರಿ. ಇಲ್ಲವಿದ್ರೆ ಈಸಿಯಾಗಿ ಅವ್ರಿಗೆ ಕೊಟ್ಟಂತ ದಾಖಲೆ ಆಧರಿಸಿ ಅವ್ರಿಗೆ ಕೊಡ್ರಿ. ನಮ್ಮ ಸಂಘದ ಲೆಟರ್ ಏನು ಕೊಟ್ಟಿರ್ತೇವೋ ಆ ಸಂಘದ ಲೆಟರ್ ಆಧಾರ ಮತ್ತು ಅವ್ರ ಅಡ್ಡ ಹೆಸರು ಇವತ್ತರ ಆಧಾರ ಮ್ಯಾಗಿಂದ ಇತರ ಸಾಕ್ಷಿ ಆಧಾರ ಮಾಡಿ ಕೊಡ್ರಿ ಅಂತ ಹೇಳ್ದ. ಸರ್ಕಾರ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡ ಅನ್ನುವಾಗ ಸರ್ಕಾರ ನಮಗೆ ಸುತ್ತೋಲೆ ಮಾಡಿ ದಯಪಾಲಿಸಿದ್ರು ಕೂಡ ಈ ಅಧಿಕಾರಿಗಳಿಂದ ಕೆಲ ಮಧ್ಯ ಅಧಿಕಾರಿಗಳಿಂದ ಈ ಥರ ತೊಂದರೆ ಆಗ್ತಿದೆ. ಅದಕ್ಕೆ ಪಿಂಜಾರ್ ನದಾಫ್ ಸಮಾಜ ಅದರಿಂದ ವಂಚಿತ ಆಗ್ಯದ. ಶೈಕ್ಷಣಿಕ ಸೌಲಭ್ಯಗಳಿಂದ ಹಾಗೂ ಯಾವುದೊಂದು ಸರ್ಕಾರಿ ಸೌಲಭ್ಯಗಳಿಂದ, ಶಿಷ್ಯ ವೇತನದಿಂದ ಮಕ್ಕಳು ಮತ್ತು ನೌಕರಿಯಿಂದ ವಂಚಿತರಾಗ್ಯಾರ ಈ ಸೌಲಭ್ಯ ಸರ್ಟಿಫಿಕೇಟ್ ನೀಡದೇ ಇರೋದ್ರಿಂದ. ಅದಕ್ಕೆ ಈಗ ನೀಡಬೇಕಂತ ನಾವು ಒತ್ತಾಯ ಮಾಡಿದ್ದೆವು. ಒಂದು ವೇಳೆ ಅವ್ರು ಮುಂದಿನ ದಿನದಲ್ಲಿ ಇದನ್ನ ಸರ್ಕಾರಿ ಸುತ್ತೋಲೆ ಅನುಸರಿಸಿ ಕೊಡದೇ ಇದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡುವ ಮೂಲಕ ಸರ್ಕಾರವನ್ನು ಎಚ್ಚರಿಸ್ತೇವೆ ಅಂತ ಹೇಳ್ತಾ ಇದ್ದೀನಿ.
ಹೆಸರು ಹೇಳ್ರಿ.
ಎನ್ ಸುರೇಶ್ ಕುಮಾರ್, ಸಮಾಜ ಸೇವಕರು ಹಾಗೂ ವಕೀಲರು, ಬಿಜಾಪುರ.
ऐसा है, हम कर्नाटक राज्य पिंजार संघ से जितने भी जो है हमारा यहाँ तकलीफ जो हो रही है हमारे बच्चों को हो रही है एजुकेशन के बारे में। इससे पहले जो भी सर्टिफिकेट मांग रहे हैं उसके हमें आधार को लगाकर हमारा संघ का लेटर दे तो भी हमना वो सर्टिफिकेट नहीं दे रहे। बार बार बच्चों को घुमा रहे हैं और इसकी सौलभ्य हमारे बच्चों को नहीं मिल रही है पिंजार संघ से। और जो भी उनको जो बच्चों को सर्टिफिकेट की वजह से हर संघ के अंदर तकलीफ उठा उठा के फिर लेने की वजह से हमें आपको डीसी को मनवी जैसा आज है वो हमना जो है ना सौलभ्य कर को देना, हमारा कास्ट सर्टिफिकेट हमना मंजूर कर को देना, ये मनवी है हमारी। सलाम।
इसकी पहले भी अर्जी दी है क्या?
सर नाम बोलिए।
ये फर्स्ट टाइम दे रहे हैं?
नहीं, इसके पहले बार बार देते चाह रहे हैं हमें हर साल में, मगर इन हमना आए सो बार बार घुमाने का कर रहे हैं। ये बारी क्या है, हमें ये चीज़ को अकेले को हमें होराट करने की हमें नियत करे अगर इसके ऊपर अगर पूरा नहीं हुआ तो।
सर ये बीजापुर में उतना उतना ही तकलीफ है क्या? ऑल ओवर कर्नाटक सभी सभी जगह तकलीफ तकलीफ है?
पूरे कर्नाटक, ऑल कर्नाटक में अच्छा है, ज़्यादा हमारे जिले में बीजापुर जिले कुछ तकलीफ हो रहा है,
अच्छा
बाकी जगह सब
सर, सर नाम बोलिए सर आपका।
सब बाकी जगह सब दे रहे हैं। मेरा नाम अब्दुल कादर बाबू साहब नदाफ।
ಆಯ್ತು, ಈಗ ಇನ್ನೊಂದು ಅರ್ಜಿ ಹಾಕ್ರಿ, ನಮ್ಮ ತಲಾಟಿ ಸರ್ಕಲ್ಗೆ ಹೇಳ್ತೀನಿ, ಬಂದು ಎನ್ಕ್ವೈರಿ ಮಾಡಿ ರಿಪೋರ್ಟ್ ತಗೊಂಡು ಮಾಡಿಕೊಡ್ತೀನಿ.
ಸರ್, ಇನ್ನೊಂದು ವಿಷಯ, ನೀವು ಸರ್, ನೀವು ಎನ್ಕ್ವೈರಿ ಮಾಡಿ ರಿಪೋರ್ಟ್ ಕೊಟ್ರೆ ಮುಂದೆ ಇವ್ರು ಅದು ಎಲ್ಲ
ಈಗ ನಿಮ್ಮ ಯಾವ ರಿಜೆಕ್ಟ್ ಆಗ್ಯಾವ ಹೊಸ ಅರ್ಜಿ ಹಾಕ್ರಿ, ನಾನು ತಲಾಟಿ ಸರ್ಕಲ್ಗೆ ಫೋನ್ ಮಾಡಿ ಕರೆಸ್ತೀನಿ, ಕರೆಸಿ ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ. ಬಬಲೇಶ್ವರದ ನಮಗೆ ಬರಂಗಿಲ್ಲ ರೀ,
ಸ್ವಲ್ಪ ಹಿಂದೆ ಬರ್ರಿ ಸರ್, ಈ ಕಡೆ ಬರ್ರಿ,
ಜಿಲ್ಲಾ DC ಅವರಿಂದ ಆದೇಶ ಮಾಡ್ತಾರೆ.
ನಮ್ಮ ವಿಜಯಪುರ ತಾಲೂಕು ಏನಿದ್ರೆ ಹೇಳ್ರಿ, ನಾನು ಅದನ್ನ
ಬರ್ರಿ.
ಬೇಜವಾಬ್ದಾರಿತನದಿಂದ ನಾವು ಪಿಂಜಾರ್ ಜಾತಿಗೆ ಸೇರಿದ್ದರೂ ಪ್ರವರ್ಗ 1ರ ಪಿಂಜಾರ್ ಜಾತಿ ಪ್ರಮಾಣ ಪತ್ರ ಸಿಗದೆ ಪಿಂಜಾರ್ ಸಮುದಾಯದ ಮಕ್ಕಳು ಶಿಕ್ಷಣ, ಶಿಷ್ಯವೇತನ, ಸರ್ಕಾರಿ ಸೌಲಭ್ಯದಿಂದ ಹಾಗೂ ನೌಕರಿಯಿಂದ ವಂಚಿತರಾಗಿದ್ದೇವೆ. ಸರ, ಒಳಗೆ ಸರಿಯಾಗಿ ಸಿಗೋದು ನಮಗೆ. ಉಲ್ಲೇಖಿತ ಸರ್ಕಾರ ಸುತ್ತೋಲೆ ಜಾರಿ ಬರುವ ಪೂರ್ವದಲ್ಲಿ ನಮ್ಮ ಸಮಾಜದವರು ಹೆಚ್ಚಾಗಿ ಶಾಲಾ ಶಿಕ್ಷಣವನ್ನು ಕಲಿತಿರಲೇ ಇಲ್ಲ. ಕೆಲವೊಬ್ಬರು ಕಲ್ತಿದ್ರು ಅವರು ಶಾಲಾ ದಾಖಲಾತಿ ಜಾತಿ, ಧರ್ಮ, ಇಸ್ಲಾಂ, ಮುಸ್ಲಿಂ ಎಂದೇ ನಮೂದಾಗಿ ಮಾಡಲಾಗಿದೆ. ಸುತ್ತೋಲೆ ಬರುವ ಮುಂಚೆ ಉಪಜಾತಿ ನಮೂದು ಮಾಡುವುದು ಇರಲಿಲ್ಲ. ಇದರಿಂದ ಉಪಜಾತಿಯನ್ನು ನಮ್ಮ ಆ ಸಂದರ್ಭದಲ್ಲಿ ನಮೂದು ಮಾಡಿರುವುದಿಲ್ಲ. ಹೀಗಾಗಿ ಶಾಲೆ ಕಲ್ತಿದ್ದರು ಜಾತಿ ಇಸ್ಲಾಂ ಎಂದೇ ನಮೂದಿದ್ದರು ಅಡ್ಡ ಹೆಸರು ನದಾಫ್ ಪಿಂಜಾರ್ ಅಂತ ಇರುವುದರಿಂದ ಸುತ್ತೋಲೆ ಪ್ರಕಾರ ನದಾಫ್ ಪಿಂಜಾರ್ ಜಾತಿಯವರೇ ಎಂದು ಮಕ್ಕಳ ಭವಿಷ್ಯವನ್ನು ಹಾಳು ಮಾಡಲಾಗುತ್ತಿದೆ. ಕಾರಣ ಮಾನ್ಯರವರು ಪಿಂಜಾರ್ ನದಾಫ್ ಸಮಾಜ ಬಾಂಧವರಿಗೆ ಜಾತಿ ಪ್ರಮಾಣ ಪತ್ರಕ್ಕೆ ತೊಂದರೆ ನೀಡದೆ ಸರ್ಕಾರದ ಸುತ್ತೋಲೆ ಪ್ರಕಾರ ದಾಖಲೆಗಳನ್ನು ಆಧರಿಸಿ ಹಾಗೂ ನದಾಫ್ ಪಿಂಜಾರ್ ಸಂಘ ತಾಲೂಕಾ ಘಟಕ ನೀಡಿದ ಜಾತಿ ಪ್ರಮಾಣ ದೃಢೀಕರಣ ಪತ್ರವನ್ನು ಆಧರಿಸಿ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೂಡಲೇ ನಿರ್ದೇಶನ ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿ ಆಗ್ರಹಿಸಿಕೊಳ್ಳುತ್ತೇವೆ. ಆ ಮಕ್ಕಳೆಲ್ಲ ತೊಂದರೆ ಆಗ್ತಾರೆ, ಜೀವನ ಹಾಳಾಗ್ಯದ, ಶಿಷ್ಯವೇತನ ಸಿಗೋದು, ಸರ್ಕಾರಿ ಸೌಲಭ್ಯ ಸಿಗೋದು, ನೌಕರಿ ಸಿಗೋದು, ಎದಕ್ಕೂ ಅರ್ಜಿ ಹಾಕ್ಲಕ್ ಬರಲ್ಲ.
ತೋರಿ. ನಾನು ನನ್ನ ನಜರಿಗೆ ಬಂದಿಲ್ಲ, ಈಗ ನಮ್ಮ ನಜರಿಗೆ ತಂದಿರಿ, ಈಗ ಅದಕ್ಕೆ ನೀವು ಬಂದಿದ್ದು ನೋಡಿ ನಾವೇ ಬರೋರಿದ್ವಿ, ಬಂದ್ರಿ. ನಿಮ್ಮ ಮನೆಗೆ ಹೋಗಪ್ಪ, ಸ್ಪಾಟಿಗೆ ಹೋಗು, ಜವಾಬ್ ಪಂಚನಾಮೆ ಮಾಡಿ ಕೊಡು ಅಂತ ಹೇಳಿ ಕಾನೂನಲ್ಲಿ ಅವಕಾಶದ ಅರ್ಜಿ ಮಾಡು ಅಂತ ಹೇಳ್ತೀನಿ. ಆಯ್ತು.
ನದಾಫ್ ಸಂಘಕ್ಕೆ, ನದಾಫ್ ಸಂಘಕ್ಕೆ, ನದಾಫ್.
Okay sir, sir.
ನೋಡಿ, DC ಅವ್ರು ಕೊಟ್ಟರು, ಸರ್ಕಾರ ಕೊಟ್ಟರು ಸುತ್ತೋಲೆ 2 ಸಲ ಏನೇ ಇರ್ಲಿಲ್ಲ ಮಾಡಿ ಇರ್ತಾರ ಅವ್ರು. ಸ್ಥಾನಿಕ ಚೌಕಶಿ ಮಾಡಿ ಅಡ್ರೆಸ್ ನದಾಫ್ ಪಿಂಜಾರ ಅಡ್ರೆಸ್ ಇದನ್ನ ಬೇಡ ನಿಮಗೆ. ಮತ್ತು ಸಂಘದವ್ರು ನಮ್ಗೆ 34 ವರ್ಷದಿಂದ ಒಂದು ಸಂಘ ಅದ್ರಿ. ಆ ಸಂಘದಿಂದ ನಾವು ಲೆಟರ್ ಕೊಡಾಕತ್ತೀವಿ. ಇವ್ರು ನಮ್ಮ ಸರ್ವೆ ಮಾಡಿ ಆಲ್ರೆಡಿ ಸರ್ವೆ ಮಾಡಿ ಕೊಡೋದಕ್ಕೆ ಅದ್ರ ಆಧಾರ ಮ್ಯಾಗೂ ಕೊಡಕ್ಕೆ ಬರ್ತದೆ
ಬರ್ರಿ.
अभी सामने आओ जी।
ಸರ್ಕಾರ. ಅದಕ್ಕೆ ಕೊಡ್ರಿ.
बस।
ಕೊಡು.
ಅವ್ರ ಹೆಸರು ಸುಮ್ಮನೆ ಬೇರೆ ಜಾತಿ ಇಟ್ಕೊಳ್ಳೋಂಗಿಲ್ಲ.
Audio Jungle.